ಜಾನಪದ ಲೋಕದ ಸರ್ದಾರ ಮ್ಯೂಸಿಕ್ ಮೈಲಾರಿ ಅವರು ತೆಲಗಿ ಗ್ರಾಮಕ್ಕೆ ಆಗಮಿಸ್ತಾ ಇದ್ದಾರೆ. ಅವರಿಗೆ ವೇದಿಕೆ ವತಿಯಿಂದ ತುಂಬ ಹೃದಯದ ಸ್ವಾಗತ, ಸುಸ್ವಾಗತ. ಬರ್ಲೇ ಬರ್ಲೇ ಬರ್ಲೇ, ಜೋರಾದ ಚಪ್ಪಾಳೆ ಮ್ಯೂಸಿಕ್ ಮೈಲಾರಿ ಅವರಿಗೆ.
ಅವನಿಗೆ ಬೆಳೆಸುವಾಗ ಅಂತಿಂತ ಹಾಲು ಕುಡ್ಸಿಲ್ರಿ ಅವನಿಗೆ.
ಅವ್ನು ಗೊತ್ತ ನೀನು ಹೋಗುವ.
ಬಾದಾಮಿ ಹಾಲ, ಕೇಸರಿ ಹಾಲು ಕುಡಿಸಿ ನನಗೆ.
ನಾವ್ ಬ್ಯಾರೆ ತಿಳ್ಕೊಂಡಿಲ್ಲ. ಲಕ್ಷ್ಮಿ, ಹಡಿದ ಹಡಿ ಹಡ್ದಿ ಹಡ್ದಿ ಏನಾರ ಹಡಿಬೇಕು.
ಶೆಡ್ಯೂಲ್ ಡೇ ನೈಟ್ ಕಾರ್ಯಕ್ರಮ. ಇವತ್ತು ನಿಮ್ಮ ಊರಿಗೆ ಬರ್ಬೇಕಾದ್ರೆ ಈಗ ಮೂರನೇ ಕಾರ್ಯಕ್ರಮ. ನಾಳೆನೂ ಮತ್ತ ಮೂರು ಅದಾನ. ಬೆಳಿಗ್ಗೆ, ಸಾಯಂಕಾಲ, ಸಂಜೆ ಮತ್ತ ಗೊಳಸಂಗಿ ಕಾರ್ಯಕ್ರಮ, ಸಂಜೆ ಸಿಂದಗಿ, ಬೆಳಿಗ್ಗೆ ಮ್ಯಾರೇಜ್ ಶೋ, ಪ್ರತಿನಿತ್ಯ ಕಾರ್ಯಕ್ರಮ. ಯಾಕಿಟ್ಟು ಹೇಳಾಕತ್ತೀನಂದ್ರಣ, ಖಾಲಿ ಇದ್ದ ಸಮಯದೊಳಗೆ ಇವತ್ತು ಇಷ್ಟು ಬಿಜಿ ಇವತ್ತು ಕಲಾವಿದರು ಮಾಡಿದಾರೆ ಯಾರಂದ್ರೆ ನಿಮ್ಮಂತ Abimani ದೇವರುಗಳನ್ನ. ನಿಮ್ಮಿಂದ ಇವತ್ತು ಈ ಮಟ್ಟಕ್ಕೆ ಬಿಜಿ ಆಗಿವಂದ್ರ ನಿಮ್ಮೆಲ್ಲರ ಪ್ರೀತಿ ಆಶೀರ್ವಾದಕ್ಕೆ ನಾವು ಯಾವತ್ತೂ ಚಿರಋಣಿ ಅಣ್ಣ. ನಿಮ್ಮ ಪ್ರೀತಿ ಹೀಗೆ ಕಲಾವಿದರ ಮೇಲಿರ್ಲಿ. ಆ ವೇದಿಕೆಗೆ ಬರಮಾಡಿಕೊಳ್ಳೋಣ ನಮ್ಮ ತಂಡದ ಖ್ಯಾತ ಗಾಯಕರು, ನಾ ಸರಿ ಇಲ್ಲಂತ ನನ್ನ ಬಿಟ್ಟಿ ಜಮಖಂಡಿಯಾಗ ಆದಿ ಬಿಟ್ಟಿ ಖ್ಯಾತಿಯ ವೀರು ಜಮಖಂಡಿ ಅವರನ್ನ ವೇದಿಕೆಗೆ ಬರಮಾಡಿಕೊಳ್ಳೋಣ.
ಅದಕ್ಕಿಂತ ಮುಂಚೆ ನಮ್ಮ ತಂಡದ ಒಂದು ನೃತ್ಯ, ಆ ತಂಡದ ಎಲ್ಲ ನೃತ್ಯಗಾರರು VK boys ದಯವಿಟ್ಟು ವೇದಿಕೆ ಮೇಲೆ ಬರಬೇಕು.
ಏ ಅಣ್ಣ, ಈ ಮೂಲೆನಾರ ನೀವು ಕೆಳಗ್ ಕೊಡ್ತೀರಲ್ಲ ಹುಲಿಗಳ, ಕೆಳಗ್ ಕೊಡ್ರಿ.
18 ಕ್ರಾಸ್ ದಾಟ್ಯಾರಿ ವೀರು ಜಮಖಂಡಿಯವರು, ದಯವಿಟ್ಟು ಸ್ವಲ್ಪ ಸಮಾಧಾನ. ನಮ್ಮ VK boys ಅವರು ಎಲ್ಲ VK boys ನೃತ್ಯಗಾರರು ವೇದಿಕೆ ಮೇಲೆ ಬರಬೇಕು ಜಲ್ದಿ.
ಹೆಂಗಿದ್ರಿ ಎಲ್ರು?
ಆರಾಮದಾರ
ಹೋದ ವರ್ಷ ಬಂದಿದ್ದೆ ರೀ, ಫಸ್ಟ್ ಟೈಮ್ ಅವಾಗ ಬಂದಿದ್ದೆ ನಾನು.
ಯಾಕ?
ಅವಾಗ ಆ ಟೈಮಲ್ಲಿ ಹೆಂಗ ಮರೆಯಲಿ ಅಂತಂದ್ಬಿಟ್ಟು ಹಾಡಾಡಿದ್ವಿ ಇಲ್ಲಿ. ಇಲ್ಲೇ ವೈರಲ್ ಆಗಿತ್ತದು, ಬಾಳ ಖುಷಿ ಆಯ್ತ್ರಿ.
ಅವಾಗ ಯಾರು ಬಂದಿದ್ರಿ ಹೇಳ ವೈರಲ್ ಇನ್ನೊಂದು ಗಿರಾಕಿ ನಮ್ಮ ಬಿಗ್ ಬಾಸ್ ಗಿಲ್ಲಿ ಬಂದಿದ್ದಿಲ್ಲ.
ಆ ಗಿಲ್ಲಿ ಬಂದಿದ್ದ, ಮತ್ತಿಲ್ಲೇ ಬಂದ್ವಿ ನಾವು, ಬಾಳ ಖುಷಿ ಆಗಾಕತೈತಿ. ನಮ್ ಹೆಣ್ಮಕ್ಳು ಕೂಡ ಜಾಸ್ತಿ ಜನ ಬಂದಾರ. ಒಂದ್ಸಲ ಜೋರಾಗಿ ಚಪ್ಪಾಳೆ ಕೊಡ್ಬೇಕು. ಏ ಅಕ್ಕ, ಒಂದ್ಸಲ ಜೋರಾಗಿ ಚಪ್ಪಾಳೆ ಕೊಡಕ್ಕ.
ಹಾ ಹಾ ಚಿಗವ ಸಾಕ್ ಬಿಡ್ಬೇ, ನೀವು ಹಬ್ಬ ಕೆಟ್ಟ ಅಂತ ಹೋಯ್ತಿ ಬೇಡ.
ನೋಡಿ ಹುಡುಗರು, ಯಾರು ನೀವು ಚಪ್ಪಾಳೆ ಹೊಡಂಗಿಲ್ಲ ನೋಡು. ಯಾರು ಚಪ್ಪಾಳೆ ಹೊಡಿತೀರ್ ನೋಡು, ಆ ದೇವ್ರ ನಿಮಗ ಆಯುಷ್ಯ, ಆರೋಗ್ಯ, ಸಿರಿ ಸಂಪತ್ತ, ಒಳ್ಳೆ ಹುಡುಗಿ ಎಲ್ಲಾ ಸಿಗ್ಲಿ. ಯಾರು ಚಪ್ಪಾಳೆ ಹೊಡಂಗಿಲ್ಲ ನೋಡು, ನಿಮ್ ನಿಮ್ ಲವರ್ ಮೇಲೆ ಆಣಿ. ಮತ್ತೆ ಹೊಡಿಲಿಲ್ಲ ಅಂದ್ರ ಮತ್ತೆ
ಯಾರು ಹೊಡಿಬೇಡ್ರಿ ನಾ. ಏ ಯಾರು ಹೊಡಿಬೇಡ್ರಿ, ಒಟ್ಟ ಹೊಡಿಬೇಡ್ರಿ. ಅವ್ರ ಎದ್ದೇನು ಸುಖ ಆಗಿಲ್ಲ ಮಾರ ನಮ್ಮ ಊರಾಗ, ಬರೇ ಬರುಸೋಣ ವ್ಯವಹಾರ ಆಗ್ಯಾವ.
ಅಲ್ಲ, ಎಷ್ಟ್ ಕೆಟ್ಟಿದ್ರಿ ನೀವು, ಹುಡುಗಿ ಸಾಯಿಲ್ಲ ಅಂತ ಹೇಳ್ತೀರಿ ನೀವು. ಆ
ಅವಾಗಾರ ಸುಖ ಸಿಗುತ್ತ ನೋಡ್ಲ.
ಏ ಇದು ಮಹಾ ಪಾಪ ಇದು. ನಿಮ್ಗೋಸ್ಕರ ನಾವು ಕೂಳ ನೀರ ಬಿಡ್ತೀವಿ, ಗೊತ್ತೈತೇನ? ಅದು ಅರಿವು ಐತಿ ಮಗ.
ಮೊದಲ ಲಘು ಬರಕ್ ಕಲಿ ಬಾಯಿ ಹಚ್.
ಕರ್ನಾಟಕದ ನೇರ ನುಡಿ ಗಾಯಕ ಅಂದ್ರೆ ಯಾರು?
ಮುತ್ತಯ್ಯ ಸಳ್ಳವರು ನಿನಗೇನಾಗ್ಬೇಕು?
ಯಾರ ತಿಳ್ಕೊಂತೀರಿ ನೀವು?
ಯಾರವ ಗಣಮಗವ ಬೈ ನಾ
ಅವ ಯಾರು ತಿಳ್ಕೊಂಡ್ರಿ ನೀವು? ನನ್ನ ಮಗ ಅವ.
ಲಕ್ಷ್ಮಿ ಹಡಿದ
ಇವ ಏನೋ ಹೇಳ್ತಾನ ಅಂತೇಳಿ ನಾ ಅಂದ್ರ ಮಗ
ನನ್ನ ಮಗ ಅವ. ಎಲ್ರು ಜೋರಾಗಿ ಚಪ್ಪಾಳೆ ಕೊಡ್ಬೇಕು. ಅವ
ಏಟ ಏಟ
1879ರಲ್ಲಿ ಹುಟ್ಟನವ. ನೋಡಿ ಎಷ್ಟ್ ಚಂದ ಬೆಳೆಸಿ ನಾನು.
ಹಂಗಂದ್ರ ನಿನಗೆ ಎಷ್ಟು ವಯಸ್ಸಿಗೆ 1889 ಅಂದ್ರ
ಅಲ್ಲ, ಎಷ್ಟು ಸಂಸ್ಕೃತಿ ಒಳಗ ಎಷ್ಟು ಕಲ್ಚರ್ ಕಲಿಸಿ ಎಷ್ಟು ಚಂದ ಬೆಳೆಸಿನ ಅವನಿಗೆ ನಾನು.
ಮೈಲಾರಣ್ಣ ಬಾಯ್.
ಅವನಿಗೆ ಬೆಳೆಸುವಾಗ ಅಂತಿಂತ ಹಾಲು ಕುಡ್ಸಿಲ್ರಿ ಅವನಿಗೆ.
ಅವ ಕೂತ ನೀನು ಹೋಗುವ.
ಬಾದಾಮಿ ಹಾಲ ಕೇಸರಿ ಹಾಲು ಕುಡ್ಸಿ ನನಗೆ.
ನಾವ್ ಬ್ಯಾರೆ ತಿಳ್ಕೊಂಡಿಲ್ಲ. ಲಕ್ಷ್ಮಿ ಹಡಿದ ಹಡಿ ಹಡ್ದಿ ಹಡ್ದಿ ಏನಾರ ಹಡಿಬೇಕು.
ಏ ಹುಡುಗ, ನಿನ್ನ ನಾವು ನಿನ್ನೊಳಗೆ ಕರೆದಿಲ್ಲ ಅಲ್ಲ. 24 ವರ್ಷದ ಅಣ್ಣ ಅದ ನಾವ, ನಮ್ಮ ವಯಸ್ಸಿನಾಗ ಹೆಂಗಿರ್ಬೇಕಂತ. ಈಕಿಗೆ ನಾಲ್ಕು ಮಕ್ಳು ಆಗ್ಯಾವ ಅಂತೇಳಿ ಯಾರಿಗೆ ಗೊತ್ತೇ ಇಲ್ಲ. ಮದುವೆ ಆಗೈತೆ ಅಂದ್ರೆ ಲಕ್ಷ್ಮೀ ಬಿಜಾಪುರದ ಅಂತಾರ. ಆಕೆ ಮಗ ನಾನ ನೋವು ಮಾರಾಯ ಅಂತೇಳಿ ಹೇಳಿ ಹೇಳಿ ಸಾಕಾಗೈತೆ ನನಗೆ.
ಆಕ್ಚುಲಿ ಬೆಳೆಸುವಾಗ ಬಾಳ ಕಷ್ಟಪಟ್ಟು ಬೆಳ್ಸೀನ್ರಿ ನಾನು. ಮಗ ಹೌದು.
ಓಕೆ, ಹಾ ಬ್ಯಾಡ ಮತ್ತೇನ್ರಿ ಮಾತಾಡಿದ್ದೆ ನೋಡಿ ನಾವು.